ಯಲ್ಲಪ್ಪ ಬಂದ್ಬಿಡಪ್ಪ ಹೊರಗ ಅಂತ ಹೇಳಿ ಕೇಳಿದಾಗ ಮ್ಯಾಲಿನ ಮಣ್ಣನ್ನು ಏನು ಮಣ್ಣು ಎಳೆದಿದ್ರು ಆ ಮಣ್ಣನ್ನು ಏಕಕಾಲದಲ್ಲಿ ಛಿದ್ರಗೊಳಿಸಿ ಯಲ್ಲಾಲಿಂಗ ಮಹಾರಾಜರು ಎದ್ದು ಬಂದು ಗುರುವಿನ ಪಾದಕ್ಕೆ ಬೀಳ್ತಾರೆ ಅಂತ ಕೇಳಿದ್ರೆ ಎಂಥ ಅದ್ಭುತವಾದಂಥ ದೃಶ್ಯ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಸಿದ್ಧಲಿಂಗ ಮಹಾರಾಜರು ಬದುಕಿರುವಂಥ ಕಾಲದಲ್ಲಿ ಮಠದ ಮುಂದೆ ನಿಂತು ಭಕ್ತರಿಗೆ ಹಿಂಗೆ ಹೇಳ್ತಾರೆ, ಅಬ್ಬಬ್ಬಬ್ಬ ಏನಪ್ಪ ಇದು, ಇಲ್ಲಿಂದ ಹಣಿಗೆ ಉಬ್ಬಗೆ ಹಚ್ಚಿ ಏನಿದು, ಇಲ್ಲಿಂದ ಲಕ್ಷಣದಿಂದ ಪಡ್ನೂರುವರೆಗೆ ಹೊಳೆಯವರೆಗೆ, ಹೊಳೆ ಅಂದ್ರೆ ಪಡ್ನೂರು ಅಂದ್ರೆ ಮುಂದೆ ಹೊಳೆ ಬರ್ತದೆ, ಕೇವಲ ಒಂದು 5-6 ಕಿಲೋಮೀಟರ್ ಅಂತರದಲ್ಲಿ ಭೀಮಾ ನದಿ. ಅಲ್ಲಿಗೆ ಆ ನದಿ ಕಡೆ ನೋಡಿ ಹುಬ್ಗೆ ಹಚ್ಕೋತಾರೆ. ಏನು ಹೇಳ್ತಾರೆ ಸಿದ್ಧಲಿಂಗ ಮಹಾರಾಜರು ಅವಾಗ ಹೇಳಿದ್ರು ಅಂತ ಬದುಕಿರುವಂಥ ಸಮಯದಲ್ಲಿ ಅಂತ ಕೇಳಿದ್ರೆ, ಅಬ್ಬಬ್ಬಬ್ಬ ಇಲ್ಲಿಂದ ಹೊಳೆಯವರೆಗೆ ಎಷ್ಟು ಜನ ಎಷ್ಟು ಜನ ಅಂತ. ಅದು ಎದ್ರ ಭವಿಷ್ಯ ಆಗಿತ್ತು ಅಂತ ಕೇಳಿದ್ರೆ ಸಂಗನಬಸವ ಶಿವಯೋಗಿಗಳು, ಈ ಮಠದ ಉಸ್ತುವಾರಿಯನ್ನು ವಹಿಸಿಕೊಂಡಂಥ ಸಂಗನಬಸವ ಶಿವಯೋಗಿಗಳು 1969ರಲ್ಲಿ ಲಕ್ಷದ ಮೇಲೆ 96,000 ಅಂದರೆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಕಲ್ಯಾಣದಲ್ಲಿ ಲಕ್ಷದ ಮೇಲೆ 96,000 ಇಷ್ಟಲಿಂಗ ಪೂಜೆ ಮಾಡಿ ಜಂಗಮ ಪ್ರಸಾದ ಮಾಡಿಸಿದ್ದು ಏನು ಇತಿಹಾಸ ಇತ್ತು, ಆ ಇತಿಹಾಸವನ್ನು 1969ರಲ್ಲಿ ಸಂಗನಬಸವ ಶಿವಯೋಗಿಗಳು, ಯಾವ ಸಂಗನಬಸವ ಶಿವಯೋಗಿಗಳನ್ನ ನಾವು ಅಭಿನವ ಬಸವಣ್ಣ ಅಂತ ಹೇಳಿ ಕರಿತೀವಿ. ಬಸವ ತತ್ವವನ್ನು ಈ ನಾಡಿನಾದ್ಯಂತ ಹರಡೋದಷ್ಟೇ ಅಲ್ಲ, ಆ ಬಸವ ತತ್ವದ ಪ್ರಕಾರ ಆಚಾರ ವಿಚಾರಗಳನ್ನು ಕೂಡ ಕಾರ್ಯಗತಗೊಳಿಸಲಿಕ್ಕೆ ಹಗಲುಗಳನ್ನದೇ ಶ್ರಮಿಸಿದಂಥ ಮಹಾತ್ಮರು ಯಾರಾದರೂ ಇದ್ದರೆ, ಮಠಾಧೀಶರು ಯಾರಾದರೂ ಇದ್ದರೆ ಅದು ಬಂಥನಾಳದ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮೀಜಿಯವರು ಅನ್ನುವಂಥದ್ದು ಈ ಜಗತ್ತಿಗೆ ಜಾಹೀರದ. ಆ ದೃಷ್ಟಿಯಿಂದ ಆ 1969ರ ಕಾರ್ಯಕ್ರಮ ಆಗಬೇಕು ಅಂತ ಕೇಳಿದ್ರೆ ಅದಕ್ಕೆ ಸಿದ್ಧಲಿಂಗ ಮಹಾರಾಜರ ಭವಿಷ್ಯವಾಣಿ ಅದು ಕಾರಣ ಅನ್ನುವಂಥದ್ದು ಕೂಡ ನಮಗಿಲ್ಲಿ ಜನಜನಿತ. ತದನಂತರ ಶ್ರೀ ಕ್ಷೇತ್ರದಲ್ಲಿ ಒಂದು ತೇರು ಮಾಡಿರ್ತಾರೆ ಸಿದ್ಧಲಿಂಗ ಮಹಾರಾಜರು. ಅದೊಂದು ಕೂಡ ಪವಾಡನೆ. ಇಲ್ಲಿ ಒಂದು ತೇರು ಮಾಡಿ ಹೆಂಗೆ ಅವ್ರ ಬಾಲ್ಯಾವಸ್ಥೆಯಲ್ಲಿ ಇದ್ದಾಗ ಒಂದು ಬೆಂಡಿನ ತೇರು ಮಾಡಿದ್ರು. ಇಲ್ಲಿ ಆ ಪಂಚಾಳ ಕುಲದಲ್ಲಿ ಜನಿಸಿದಂಥ ಸಿದ್ಧಲಿಂಗ ಮಹಾರಾಜರು ಅವರು ಈ ಲೌಕಿಕ ಅಲೌಕಿಕ ಎರಡನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಮಹಾತ್ಮರಾಗಿದ್ದರು ಅವರು. ಅವರು ಒಂದು ತೇರು ಮಾಡಿರ್ತಾರೆ. ಇಲ್ಲಿ ಲಕ್ಷಣದಲ್ಲಿ ಒಂದು ತೇರು ಮಾಡ್ತಾರೆ. ಆ ತೇರು ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದ್ರೆ ಕಕ್ಕಳ ಮೇಲೆ ಒಯ್ಬೇಕಾಗಿರ್ತದೆ. ಆವಾಗ ಅವ್ರು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ತೇರು ಮಾಡಿ ಏನಿಲ್ಲ, ಗುರುಕರುಣೆ ಇತ್ತಂದ್ರೆ ಒಂದು ಗೂಳಿ, ಗುರುವಿನ ರೂಪವಾದಂಥ ಒಂದು ಗೂಳಿಗೆ ಬೆನ್ನು ಹತ್ತಿ ತಾನೇ ಅವತ್ತು ಆ ತೇರ, ಆ ರಥ ಇವತ್ತು ಸಾವಿರಾರು ಜನ ಎಳೆದ್ರು ಕೂಡ ರಥ ಎಳೆದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇರುವಾಗ ಆವಾಗ ಆ ಗೂಳಿ ಬೆನ್ನು ಹತ್ತಿ ಕಕ್ಕಳ ಮೇಗೆ ಇಲ್ಲಿಂದ ಕಕ್ಕಳ ಮೇಲಿಗೆ ಆ ತೇರು ಹೋಯ್ತು ಅಂತ ಕೇಳಿದ್ರೆ ಅದು ಸಿದ್ಧಲಿಂಗ ಮಹಾರಾಜರ ಅದ್ಭುತವಾದಂಥ ಪವಾಡ ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಈಗ ಆ ಲಿಂಗೈಕ್ಯರಾಗಿ ಅವನ್ನ 2027ಕ್ಕೆ ಅವರಿಗೆ 100 ಪುಣ್ಯಾರಾಧನೆ 100 ವರ್ಷ ಆಗ್ತದೆ. ಆ 100 ವರ್ಷ ಸಂದರ್ಭದಲ್ಲಿ ಆ ಶತಮಾನೋತ್ಸವ ಆಚರಣೆಯ ಒಂದು ಕುತೂಹಲದಲ್ಲಿ ಈ ಭಾಗದ ಜನ, ಶಾಸಕರನ್ನು ಒಳಗೊಂಡು ಈ ಭಾಗದ ಜನ, ಮಠಾಧೀಶರು ಎಲ್ಲ ಏನು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಈ ಶ್ರೀಮಠಕ್ಕೆ ಸಿದ್ಧಲಿಂಗ ಮಹಾರಾಜರ ಸ್ವಹಸ್ತದಿಂದ ಕಟ್ಟಿದಂಥ ಶ್ರೀಮಠ, ಇದಕ್ಕೆ ಒಂದು ಕಾಯಕಲ್ಪ ಪುನರುಜ್ಜೀವನಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಅದು ಬಹಳ ಭರ್ಜರಿಯಿಂದ ನಡೀತಾ ಇದೆ. ಸುಮಾರು ಅಂದಾಜು ಒಂದು 7-8 ಕೋಟಿ ವೆಚ್ಚದಲ್ಲಿ ಆ ಒಂದು ಶ್ರೀಮಠದ ನೂತನವಾದಂಥ ಕಟ್ಟಡ ಆಗಲೇ ಈ ಸಿದ್ಧಲಿಂಗ ಮಹಾರಾಜರ ಗವಿಯ ಮೇಲಿನ ಕಟ್ಟಡ ಆಗಲೇ ಈಗ ಪೂರ್ಣ ನಾವು ಎಲ್ಲಿ ನಿಂತಿದ್ದೀವಿ ಅದರ ಹಿಂದಿನ ಸ್ಥಳ ಆ ಪವಿತ್ರವಾದಂಥ ಸ್ಥಳನೇ ಆಗಿರೋದ್ರಿಂದ ಮುಂದೆ ಮುಖ ಮಂಟಪ ಅನ್ನುವಂಥದ್ದು ಕೂಡ ಸಿದ್ಧಲಿಂಗ ಮಹಾರಾಜರ 100ನೇ ಆ ಪುಣ್ಯಾರಾಧನೆ ಶತಮಾನೋತ್ಸವದ ಸಂದರ್ಭದಲ್ಲಿ ಎರಡು ಅದ್ಭುತವಾದಂಥ ಕ್ರಿಯೆಗಳು ನಡೀತವೆ. ಏನು ನಡೀತವೆ ಅಂತ ಕೇಳಿದ್ರೆ, ಈ ನಾಡಿನಲ್ಲಿ ಧರ್ಮ ಜಾಗೃತಿಯ ಜೊತೆಗೆ ಆ ಸಾಮಾಜಿಕ ಜಾಗೃತಿನೂ ಆಗ್ತದೆ. ಅದ್ರ ಜೊತೆ ಜೊತೆಯಲ್ಲೇ ಆ 100ನೇ ಪುಣ್ಯಾರಾಧನೆ ಸಂದರ್ಭದಲ್ಲಿ ಈ ಶ್ರೀಮಠದಲ್ಲಿ ಈ ಭೂ ಕೈಲಾಸಕ್ಕೆ ಸಮಾನವಾದಂಥ ಶ್ರೀಮಠದ ನೂತನ ಕಟ್ಟಡ ಲೋಕಾರ್ಪಣೆ ಆಗುವುದರಲ್ಲಿ ಎರಡು ಮಾತಿಲ್ಲ. ಆ ಒಂದು ಕ್ರಿಯೆ ಬಹಳ ಭರ್ಜರಿಯಾಗಿ ನಡೆದಿದೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾ, ಶ್ರೀಮಠ ಕೇವಲ ಭಕ್ತಿ ಪ್ರಧಾನ ಅಷ್ಟೇ ಅಲ್ಲದೆ ಸದ್ಗುರು ಲಿಂಗೈಕ್ಯ ಸಂಗಮಬಸವ ಮಹಾಸ್ವಾಮೀಜಿಯವರ ಸಂಪರ್ಕಕ್ಕೆ ಬಂದಂಥ ಈ ಪೀಠ, ಈ ಮಠ, ಇದು ಒಂದು ಜ್ಞಾನ ದೇಗುಲವಾಗಿಯೂ ಕೂಡ ಇಲ್ಲಿ ಆ ಶಿಕ್ಷಕರ ತರಬೇತಿ ಕೇಂದ್ರಗಳಾಗಿರ್ಬೋದು ಅಥವಾ ಇಲ್ಲಿ ಹೈಸ್ಕೂಲ್ ಆಗಿರ್ಬೋದು, BLD ಸಂಸ್ಥೆ, ಯಾವ BLD ಸಂಸ್ಥೆನ ಬಂಥನಾಳದ ಲಿಂಗೈಕ್ಯ ಸಂಗನಬಸವ ಪೋಷಣೆ ಮಾಡಿ ಕಟ್ಟಿದ್ರು ಆ ಸಂಸ್ಥೆಯ ವಿವಿಧ ಅಂಗಗಳು ಕೂಡ ಇಲ್ಲಿದಾವೆ. ಅಷ್ಟೇ ಅಲ್ಲ, ಇಲ್ಲೊಂದು ಮೊರಾರ್ಜಿ ವಸತಿ ಶಾಲೆ ಇದೆ. ಆ ಮೊರಾರ್ಜಿ ವಸತಿ ಶಾಲೆಯಲ್ಲಿ 1969ರಲ್ಲಿ ಬಂಥನಾಳದ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮೀಜಿಯವರು ಸಂಕಲ್ಪ ಏನು ಮಾಡಿದ್ರು ಅಂತ ಕೇಳಿದ್ರೆ, ಇಲ್ಲ, ಇಲ್ಲಿ ಶಿಕ್ಷಣದಿಂದ ಮಾತ್ರ ಬರ ಮತ್ತು ಬಡತನ ಹೋಗಲಾಡಿಸ್ಬೇಕು, ವಿಜಯಪುರ ಜಿಲ್ಲೆ ಶಾಪ ಹೋಗಲಾಡಿಸ್ಬೇಕು ಅಂತ ಕೇಳಿದ್ರೆ ಜ್ಞಾನ ಒಂದೇ, ಅದಕ್ಕೆ ಶಿಕ್ಷಣ ಒಂದೇ ಏಕೈಕ ಮಂತ್ರ ಅನ್ನುವಂಥದ್ದು, ವಿದ್ಯಾರ್ಥಿಗಳೇ ದೇವರುಗಳು, ವಿದ್ಯಾಲಯಗಳೇ ದೇವಾಲಯಗಳು ಅನ್ನುವಂಥ ಘೋಷಣೆ ನೀಡಿದಂಥ ಸಂಗನಬಸವ ಮಹಾಸ್ವಾಮಿಗಳು ಸಂಕಲ್ಪ ಮಾಡಿದ್ರು. ಅದು ಎಲ್ಲಿ ಅಂತ ಕೇಳಿದ್ರೆ ಇಲ್ಲಿ ಸಮುದ್ರಕಿಂಡಿ ಅಂತ ಹೇಳಿದ ಊರ ಈ ಮಠದ ಪೂರ್ವಕ್ಕೆ ಅಲ್ಲಿ ಒಂದು ಅಡಿಗಲ್ಲು ಮಾಡಿದ್ರು.
ಆಗಿನ ಮುಖ್ಯಮಂತ್ರಿಗಳು ನಿತಿನ್ ಕಪ್ನವ್ರನ್ನ ಕರ್ಕೊಂಡ್ಬಂದು 69ರಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದಾಗ ಅಲ್ಲಿನೂ ಕೂಡ ಅಡಿಗಲ್ಲ ಮಾಡಿದ್ರು. ನಾವೆಲ್ಲರೂ ಅಡ್ಡಾಡಾಗ ನೋಡ್ತಿದ್ವಿ, ಅಡಿಗಲ್ಲ ಬರೇ ಮಾಡಿದಾರೆ 18 ವರ್ಷಗಳು ಕೊಡದು ಅಂಥೇಳಿ ಆ ಮಹಾತ್ಮರು ಮನಸ್ಸು ಮಾಡಿದ್ರೆ, ಸಂಕಲ್ಪ ಮಾಡಿದ್ರೆ ಅದು ಹೆಂಗೆ ಈಡೇರ್ತದೆ ಅಂತ ಕೇಳಿದ್ರೆ, ಈಗ ಅಲ್ಲಿ ಅದು ಮೊರಾರ್ಜಿ ಶಾಲೆ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಆಗಿರ್ಬೋದು, ಸರ್ಕಾರಿ ಪ್ರೌಢಶಾಲೆ ಆಗಿರ್ಬೋದು, ಸರ್ಕಾರಿ ಪದವಿ ಪೂರ್ವ, ಅದು ಏನಾಗಿದೆ ಅಂತ ಕೇಳಿದ್ರೆ ಆ ಶಿಕ್ಷಣ ಸಮುಚ್ಚಯ ಇವತ್ತು ಅಲ್ಲಿ ಬೆಳೆದ ಅಂತ ಕೇಳಿದ್ರೆ ಅದು ಸಂಗನಬಸವ ಶಿವಯೋಗಿಗಳು ಸಂಕಲ್ಪ ಮಾಡಿದ್ದದ. ಅವರು ಪಾದಧೂಳಿಯಲ್ಲಿ ಪವಿತ್ರವಾದಂಥ ಈ ನೆಲ ಈಗ ಶಿಕ್ಷಣ ಕ್ಷೇತ್ರ ಜ್ಞಾನ ದೇಗುಲ ಕೂಡ ಆಗಿದೆ. ಪ್ರಸ್ತುತ ಇಲ್ಲಿ ಎಂಥ ವ್ಯವಸ್ಥೆ ಮಾಡಿದ್ದೀವಿ ಅಂತ ಕೇಳಿದ್ರೆ, ಈಗ ಆಧ್ಯಾತ್ಮ ಕಡೆಗೆ ಜೀವನದಲ್ಲಿ ನೆಮ್ಮದಿ ಬೇಕು ಅಂತ ಕೇಳಿದ್ರೆ ಆಧ್ಯಾತ್ಮಿಕ ಚಿಂತನೆ ಅವಶ್ಯವಾಗಿ ಬೇಕು ಅನ್ನುವಂಥದ್ದು. ಬಹುಶಃ ಅಮೆರಿಕದ ಸಾಫ್ಟ್ವೇರ್ಗೆ ಹೋದವರು ಕೂಡ ಈ ಭಾರತದ ನೆಲಕ್ಕೆ ಬರಬೇಕು. ಯಾಕಂದ್ರೆ ಆ ವಿದೇಶಿಯರು ಹೇಳ್ದಂಗೆ ಎಲ್ಲಾದರೂ ಜನಿಸಿದ್ರೆ ಏನು ಅಂತ ಕೇಳಿದ್ರೆ ಭಾರತದಲ್ಲಿ ಜನಿಸಬೇಕು. ಯಾಕಂತ ಕೇಳಿದ್ರೆ ಇದೊಂದು ಈ ನೆಲ ಪುಣ್ಯ ನೆಲ ಅದ. ಈ ಪುಣ್ಯ ಭೂಮಿಯಲ್ಲಿ ನಾವು ಆ ಪುಣ್ಯ ಧೂಳಿನ ಸ್ಪರ್ಶ ಆಯಿತು ಅಂತ ಕೇಳಿದ್ರೆ ನಾವು ಪಾವನ ಆಗ್ತೀವಿ ಅಂತ ಏನು ನಂಬಿಕೆ ಅದ. ಅದು ವಿಶೇಷವಾಗಿ ಈ ವಿಜಯಪುರ ಜಿಲ್ಲೆ, ಯಾವ ವಿಜಯಪುರ ಜಿಲ್ಲೆ ಬಸವ ಅಭಿನವ ಬಸವಣ್ಣ ಎನಿಸ್ಕೊಂಡಂಥ ಬಸವಣ್ಣನಿಗೆ, ವಿಶ್ವಗುರು ಬಸವಣ್ಣನಿಗೆ ಜನ್ಮ ನೀಡಿದಂಥ ಪವಿತ್ರ ಭೂಮಿ ಯಾವ ಸಂಗನಬಸವ ಶಿವಗಳು, ಯಾವರು ಅಭಿನವ ಬಸವಣ್ಣ ಎನಿಸ್ಕೊಂಡಂಥ ಬಂಥನಾಳದ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮೀಜಿಯವರು ಕೂಡ ಜನ್ಮ ನೀಡಿದೆ. ಅದೇ ಭೂಮಿ, ಪವಿತ್ರ ಭೂಮಿ ಆ ಕಕ್ಕಳ ಮೇಲೆಯಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರಿಗೆ ಕೂಡ ಜನ್ಮ ನೀಡಿದೆ. ಅದು ನಿಂಬಾಳದ ರಾನಡೆ ಅವರು ಆಗಿರ್ಬೋದು ಅಥವಾ ಜಿಗ್ಜಿನಿಗಿಯ ಕೌದೆಪ್ಪ ಮಹಾರಾಜರಾಗಿರ್ಬೋದು, ಬರೇ ಮಹಾತ್ಮರಿಗೆ ಅಷ್ಟೇ ಅಲ್ಲ ಸಾಹಿತಿಗಳಿಗೂ ಕೂಡ ಆ ಹಲಸಂಗಿಯ ಗೆಳೆಯರ ಬಳಗ ಆಗಿರ್ಬೋದು, ಈ ಅಗರ್ಖೇಡದ ಶಾಂತರಸರಾಗಿರ್ಬೋದು, ಹೀಗೆ ಹಲವಾರು ಮಹಾತ್ಮರಿಗೆ ಸಾಹಿತಿಗಳಿಗೆ ಕೂಡ ಜನ್ಮ ನೀಡಿದ ಪವಿತ್ರ ಭೂಮಿ ಈ ನೆಲ ಆಗಿರೋದ್ರಿಂದ ವಿಜಯಪುರ ನಾಡು, ಅದು ವಿಶೇಷವಾಗಿ ಇಂಡಿ ತಾಲೂಕು ಅಂದ ಕೂಡಲೇ ನಾವು ಅದು ಸುಕ್ಷೇತ್ರ ಗೊಳಸಾರಾಗಿರ್ಬೋದು, ಸುಕ್ಷೇತ್ರ ಲಕ್ಷಣ ಆಗಿರ್ಬೋದು, ಬಂತನಾಳ ಆಗಿರ್ಬೋದು, ಅದು ಹಿರೇರೂಗಿ ಆಗಿರ್ಬೋದು, ಹೀಗೆ ಈ ನಮ್ಮ ಶ್ರೀಮಠದ ಶಾಖೆಗಳು ಹಲವಾರು. ಅದು ಇಲ್ಲಿ ಇನ್ನೊಂದು ವಿಶೇಷ ಅಂತ ಕೇಳಿದ್ರೆ, ಸಿದ್ಧಲಿಂಗ ಮಹಾರಾಜರು ಪವಾಡಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಕೇಳಿದ್ರೆ ಹಲವಾರು ಜನ ಶಿಷ್ಯರು ನಮ್ಮ ಸುಕ್ಷೇತ್ರ ಮುಗುಳ್ಕೋಟದ ಯಲ್ಲಾಲಿಂಗ ಮಹಾರಾಜರು ಕೂಡ ಸಿದ್ಧಲಿಂಗ ಮಹಾರಾಜರ ಶಿಷ್ಯರಲ್ಲಿ ಓರ್ವರು ಅನ್ನೋದು ದೊಡ್ಡ ಅಭಿಮಾನ. ಅದು ಹೇಗಂತ ಕೇಳಿದ್ರೆ, ಇಲ್ಲೇ ಇಂಡಿ ತಾಲೂಕಿನ ಮಿರ್ಗಿಯಲ್ಲಿ ಜನಿಸಿದಂಥ ಯಲ್ಲಾಲಿಂಗ ಮಹಾರಾಜರು ಸಂಸಾರದ ವೈರಾಗ್ಯವನ್ನು ಅವರ ಹಿನ್ನೆಲೆ ಅವರ ಘಟನೆ ಆದಾಗ ಸಂಸಾರಕ್ಕೆ ವೈರಾಗ್ಯವನ್ನು ತಾಳಿ ಬಂದು ಇಲ್ಲಿ ಸಿದ್ಧಲಿಂಗ ಮಹಾರಾಜರ ಮಠ ಆಗಲೇ ಸಿದ್ಧಲಿಂಗ ಮಹಾರಾಜರ ಹೆಸರು ಕೂಡ ಆ ಕಡೆ ಈ ಕಡೆ ಎಲ್ಲ ಗೊತ್ತಾಗಿತ್ತು, ಜನರಿಗೆ ಕಿವಿಗೆ ಬಿದ್ದಿತ್ತು. ಅವಾಗ ಬಂದು ಸಿದ್ಧಲಿಂಗ ಮಹಾರಾಜರ ಸೇವೆಯನ್ನು ಮಾಡ್ತಾ ಮಾಡ್ತಾ ದನ ಕಾಯ್ತಿರ್ತಾರೆ. ಅಲ್ಲಿ ಒಂದು ಅದ್ಭುತವಾದಂಥ ಒಂದು ಪರೀಕ್ಷೆ ನಡೀತದೆ. ಹೇಗೆ ಕೇವಲ ಸಾಮಾನ್ಯ ಜನರನ್ನು ಉದ್ಧಾರ ಮಾಡೋದಲ್ಲ, ಈ ಸಿದ್ಧಲಿಂಗ ಮಹಾರಾಜರು ಈ ಮಹಾತ್ಮರನ್ನು ಕೂಡ ಹೆಂಗೆ ಸಹಜವಾದಂಥ ಶಿವೋಗ ಮಂದಿರ ಆಗಿತ್ತು ಸಿದ್ಧಲಿಂಗ ಮಹಾರಾಜರ ಈ ತಾಣ. ಅದರ ಅರ್ಥ ಅಷ್ಟೇ, ಶಿವೋಗ ಮಂದಿರ ಅಂದ್ಕೂಡಲೇ ಈ ಒಟುಗಳನ್ನು ಮಹಾತ್ಮರನ್ನ ತಯಾರು ಮಾಡ್ತಕ್ಕಂಥ, ಅವ್ರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಕ್ಷೇತ್ರ ನಾವು ಶಿವೋಗ ಮಂದಿರ ಅಂತ ಏನು ಹೇಳ್ತೀವಿ ಬದಾಮಿ ತಾಲೂಕಿನಲ್ಲಿ. ಈಗ ಸಹಜ ಶಿವಯೋಗ ಮಂದಿರ ಎಲ್ಲಿತ್ತು ಅಂತ ಕೇಳಿದ್ರೆ ಅದು ಲಚ್ಚಾಣದಲ್ಲಿ ಇತ್ತು ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ ಅಂದ್ರೆ, ಹಾಲು ಮತದಲ್ಲಿ ಜನಿಸಿದಂಥ ಸಿದ್ಧಲಿಂಗ ಯಲ್ಲಾಲಿಂಗ ಮಹಾರಾಜರಿಗೆ ಪಂಚಾಳ ಕುಲದಲ್ಲಿ ಹುಟ್ಟಿದಂಥ ಸಿದ್ಧಲಿಂಗ ಮಹಾರಾಜರು ಮತ್ತು ಅದಕ್ಕೆ ಜಂಗಮ ಜಾತಿಯಲ್ಲಿ ಹುಟ್ಟಿದಂಥ ಶಂಕರಲಿಂಗ ಮಹಾರಾಜರಿಂದ ಸಿದ್ಧಲಿಂಗ ಮಹಾರಾಜರಿಗೆ ಆಶೀರ್ವಾದ ಆಗ್ತದೆ. ಆ ಪಂಚಾಳ ಕುಲದಲ್ಲಿ ಜನಿಸಿದ್ರು ಕೂಡ ಹಾಲು ಮತದ ಯಲ್ಲಾಲಿಂಗ ಮಹಾರಾಜರಿಗೂ ಕೂಡ ದೀಕ್ಷೆಯನ್ನು ಕೊಟ್ಟು, ಅಂದರೆ ಮಹಾತ್ಮರಿಗೆ, ಕ್ಯಾವಿಯವರಿಗೆ, ಸಾಧು ಸಂತರಿಗೆ ಜಾತಿ ಇಲ್ಲ, ಧರ್ಮಕ್ಕೆ ಯಾವ ಜಾತಿ ಇಲ್ಲ ಅನ್ನೋದಕ್ಕೆ ಇದು ಜಾತ್ಯತೀತವಾದಂಥ ತತ್ವಕ್ಕೆ ಅಣ್ಣ ಬಸವಣ್ಣನ ತತ್ವವನ್ನು ಸಂಗಮಬಸವ ಶಿವಗಳು ಹೆಂಗೆ ಪರಿಪಾಲಿಸ್ಕೊಂಡು ಬರ್ತಿದ್ರು, ಅದೇ ದಿಶೆಯಲ್ಲಿ ಸಿದ್ಧಲಿಂಗ ಮಹಾರಾಜರ ಶ್ರೀಮಠದಲ್ಲಿಯೂ ಕೂಡ ಜಾತ್ಯತೀತವಾಗಿ, ಯಾಕಂದ್ರೆ ನಾವು ಕೃಷ್ಣಾದಲ್ಲಿ ರಾಯಚೂರಿನ ಕೃಷ್ಣಾ ನದಿ ತೀರದಲ್ಲಿರ್ತಕ್ಕಂಥ ಕೃಷ್ಣ ಅಂತ ಒಂದು ಮಠ ಅದ, ಅದು ಬಂಥನಾಳ ಮಠದ ಕೆಳಗೆ ಇದೆ. ಆ ಕ್ಷೀರಾಲಿಂಗ ಮಹಾರಾಜರು ಅಂತ ಹೇಳಿ ಅಲ್ಲಿ ಬರ್ತಾರೆ. ಆ ಕ್ಷೀರಾಲಿಂಗ ಮಹಾರಾಜರಿಗೆ ಇಲ್ಲಿ ಯಲ್ಲಾಲಿಂಗ ಮಹಾರಾಜರಿಗೆ ಹೆಂಗೆ ಆ ಪರೀಕ್ಷೆಯನ್ನು ಮಾಡಿ ಯಲ್ಲಾಲಿಂಗ ಮಹಾರಾಜರ ಪರೀಕ್ಷೆ ಹೇಗೆ ಮಾಡಿದ್ರು ಅಂತ ಒಂದು ಸ್ವಲ್ಪ ಹೇಳ್ತೇನೆ. ಅದು ಒಂದ್ಸಲ ಒಂದು 5-6 ಜನ ಶಿಷ್ಯರೆಲ್ಲ ಹೋಗಿ ನಮ್ಗೊಂದು ಸ್ವಲ್ಪ ಧರ್ಮ ದೀಕ್ಷೆ ಕೊಡ್ಬೇಕ್ರಪ್ಪ, ದೀಕ್ಷೆ ಕೊಡಬೇಕು ಅಂತ ಹೇಳಿ ಕೇಳ್ತಾರೆ. ಅವಾಗ ಯಲ್ಲಾಲಿಂಗ ಮಹಾರಾಜರು ಕೂಡ ಹೋಗಿರ್ತಾರೆ. ಅವಾಗ ಸಿದ್ಧಲಿಂಗ ಮಹಾರಾಜರು, ಅಲ್ಲಪ್ಪ ದೀಕ್ಷೆ ಕೊಡ್ಬೇಕಂದ್ರೆ ಸಮಯ ಬರಬೇಕು, ನೀವು ಗಟ್ಟಿ ಆಗಬೇಕು, ನೀವು ಪರಿಪಕ್ವ ಆಗಬೇಕು ಅಂತ ಹೇಳಿ ಕೇಳ್ತಾರೆ. ಮತ್ತೊಂದು ಸಲ ಹೋಗಿ ಮೇಲೆ ಮೇಲೆ ಅವರಿಗೆ ಕೇಳ್ತಾ ಇರುವಾಗ ಒಂದ್ಸಲ ಒಂದು ಪರೀಕ್ಷೆಯನ್ನು ನೋಡ್ತಾರೆ ಸಿದ್ಧಲಿಂಗ ಮಹಾರಾಜರು. ಏನು ಅಂತ ಕೇಳಿದ್ರೆ ಒಂದು 3 ಮೊಳ ತಗ್ಗು ತಗೊಡ್ತಾರೆ, ಅಂದ್ರೆ ನೆಲ ಅಗೀತಾರೆ. ಅಗದು ಆ ನೆಲದೊಳಗೆ ಯಾರು ಕೂಡ್ತೀರಿ, ಮ್ಯಾಗ ನಾವು ಮಣ್ಣು ಎಳೆದು ಬಿಡ್ತೀವಿ, ಆ ನೆಲದೊಳಗೆ ಯಾರು ಕೂಡ್ತೀರಿ 3 ದಿವಸ ಅವರಿಗೆ ಮಾತ್ರ ದೀಕ್ಷೆ ಕೊಡ್ತೀವಿ ಅಂತೇಳಿ ಸಿದ್ಧಲಿಂಗ ಮಹಾರಾಜರು ಎಂಥ ಘೋರವಾದಂಥ ಪರೀಕ್ಷೆ ಓಡ್ತಾರೆ. ಆವಾಗ ಬೇರೆ ಎಲ್ಲ ಶಿಷ್ಯರು ನಮ್ಮ ಕಡೆ ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳುವಾಗ ಯಲ್ಲಾಲಿಂಗ ಮಹಾರಾಜರು ಯಾವ ಯಲ್ಲಪ್ಪ ಹೋಗಿ ಯಲ್ಲಾಲಿಂಗ ಮಹಾರಾಜರು ಆದರೂ ಆ ಸ್ಥಳದಲ್ಲಿ ಗುರುವಿನ ಕರುಣೆಯಿಂದ ಆ ಯಲ್ಲಾಲಿಂಗ ಮಹಾರಾಜರು ಹೋಗಿ ಕೂಡ್ತಾರೆ. ಅವರು ತಮ್ಮ ಆಸನದಲ್ಲಿ ಕೂತ್ಕೊಂಡು ಸದ್ಗುರು ಸಿದ್ಧಲಿಂಗ ಮಹಾರಾಜರ ನಾಮಸ್ಮರಣೆ ಮಾಡ್ತಿರ್ತಾರೆ. ಜನ ಏನು ತಿಳ್ಕೊತಾರೆ, ಏನು ಇವ್ರು ಸಿದ್ಧಲಿಂಗ ಮಹಾರಾಜರು ಹಂಗೆ ಮಾಡಿದ್ರು, ಅವ್ರು ಯಾರೋ ಎಲ್ಲಪ್ಪ ಅಂತ ಹೇಳಿ ಅಲ್ಲಿ ತಗ್ನ ಕೂತರು, ಸುಮ್ಮನೆ ಪ್ರಾಣ ಕಳ್ಕೊಳ್ಳೋದು ಹೆಂಗೆ ಅಂತ ಬೇರೆಯವರು ಪಲಾಯನ ಮಾಡಿದ್ರೆ ಮತ್ತು ಸಾಮಾನ್ಯವಾಗಿ ಜನರು ಕೂಡ ಗಾಬರಿಗೊಂಡಿರ್ತಾರೆ. ಆವಾಗ 3 ದಿವಸ ಆದ ಬಳಿಕ ಸಿದ್ಧಲಿಂಗ ಮಹಾರಾಜರು ಆ ಸ್ಥಳಕ್ಕೆ ಈ ಜನರೊಟ್ಟಿಗೆ ಹೋಗ್ತಾರೆ. ಜನರನ್ನು ತೆಗೆದುಕೊಂಡು ಆ ಸ್ಥಳಕ್ಕೆ ಹೋಗಿ ಅಲ್ಲಿ ನಿಂತು ಎಲ್ಲಪ್ಪ ಬಂದ್ಬಿಡಪ್ಪ ಹೊರಗೆ ಅಂತ ಹೇಳಿ ಕೇಳಿದಾಗ ಮ್ಯಾಲಿನ ಮಣ್ಣನ್ನು ಏನು ಮಣ್ಣು ಎಳೆದಿದ್ರು ಆ ಮಣ್ಣನ್ನು ಏಕಕಾಲದಲ್ಲಿ ಛಿದ್ರಗೊಳಿಸಿ ಯಲ್ಲಾಲಿಂಗ ಮಹಾರಾಜರು ಎದ್ದು ಬಂದು ಗುರುವಿನ ಪಾದಕ್ಕೆ ಬೀಳ್ತಾರೆ ಅಂತ ಕೇಳಿದ್ರೆ ಎಂಥ ಅದ್ಭುತವಾದಂಥ ದೃಶ್ಯ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಮುಂದೆ ಯಲ್ಲಾಲಿಂಗ ಮಹಾರಾಜರಿಗೆ ಸಿದ್ಧಲಿಂಗ ಮಹಾರಾಜರು ಆಶೀರ್ವಾದ ಮಾಡಿ, ನೀನು ಬರೀ ಒಂದು ಲಿಂಗ ಅಲ್ಲ, 7 ಕೋಟಿ ಎಲ್ಲ ಲಿಂಗನಾಗ್ತಿ ಅಂತ ಹೇಳಿ ಆಶೀರ್ವಾದ ಮಾಡಿ, ಈ ನೀನು ಪಶ್ಚಿಮ ದಿಕ್ಕಿಗೆ ಎಷ್ಟು ದಿನಗಳವರೆಗೆ, 7 ದಿನಗಳವರೆಗೆ ಚಲಿಸಬೇಕು, ಸಂಚಾರ ಮಾಡಬೇಕು. 7 ದಿನಗಳ ಕೊನೆಯಲ್ಲಿ ಎಲ್ಲಿ ಸೂರ್ಯಾಸ್ತ ಆಗ್ತದೋ ಅಲ್ಲಿ ಶ್ರೀಮಠವನ್ನು ಕಟ್ಟು ಅಂದಾಗ ಮುಗುಳ್ಕೋಡ ಏನು ಸುಕ್ಷೇತ್ರ ಮುಗುಳ್ಕೋಡ ಅದಲ್ಲ, ಈಗ ಆ ಮುಗುಳ್ಕೋಡ ಮಠ ಪ್ರಾರಂಭ ಮಾಡುವಾಗಲೂ ಕೂಡ ಅಲ್ಲಿ ಸ್ಮಶಾನದಲ್ಲೆಲ್ಲ ಯಲ್ಲಾಲಿಂಗ ಮಹಾರಾಜರು ಆ ಮಠವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು ಅನ್ನುವಂಥದ್ದು. ಇದರ ಅರ್ಥ ಇಷ್ಟೇ, ಇಲ್ಲಿ ಜಾತಿ ಇಲ್ಲ, ನೀತಿ ಪ್ರಧಾನವಾಗಿರ್ತದೆ, ಭಕ್ತಿ ಪ್ರಧಾನವಾಗಿರ್ತದೆ, ಸಂಗನಬಸವ ಶಿವಗಳ ಸಂಪರ್ಕದಿಂದ ಜ್ಞಾನ ಪ್ರಧಾನವಾಗಿರ್ತದೆ. ಈ ಕ್ಷೇತ್ರದ ಸ್ಥಳದ ಮಹಿಮೆ, ಸ್ಥಳದ ಸಿದ್ಧಾಂತ, ಸ್ಥಳದ ವಿಚಾರಗಳನ್ನು ಅಂತ ಹೇಳ್ತಾ, ಈಗ ಸದ್ಯದಲ್ಲಿಯೂ ಕೂಡ ಶ್ರೀಮಠದ ಯಾವತ್ತು ಕಾರ್ಯವೈಖರಿಗಳು ಭಾಳ ಒಳ್ಳೆಯ ರೀತಿಯಿಂದ ನಡೆದುಕೊಂಡು ಬರ್ತಾ ಇವೆ.